ಈ ಹೇಮಾವತಿ ಲಿಂಕ್ ವಿಚಾರದಲ್ಲಿ ಭಾಳ ರೈತರಿಗೆ ಅನುಕೂಲ ಆಗಲಿ ಅಂತಲೇ ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ದಾರೆ. ಅವ್ರು ಕರೆ ಕೊಟ್ಟಂಥ ಟೈಮಲ್ಲಿ ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಏನು ಅಂದ್ಕೊಂಡಿದ್ದೀವಿ, ಇನ್ನೂ ಸಹಸ್ರಾರು ಜನ, ಹಂಗಂದರೆ ಇನ್ನೂ ಜನ ಸೇರಿ ನಾವು ಅವ್ರಿಗೆ ಒಗ್ಗೂಡ್ಕೊಂಡು ಅವ್ರ ಜೊತೆ ನಿಂತ್ಕೊಳ್ತೀವಿ. ಏನು ಹೇಳ್ತಾರೋ ಅದಕ್ಕೆಲ್ಲ ರೀತಿ ಅವ್ರಿಗೋಸ್ಕರ, ನೀರಿಗೋಸ್ಕರ ಅವರೆಲ್ಲ ಹೋರಾಟ ಮಾಡ್ತಾರೆ. ಬೇಕಾದ್ರೆ ಅವ್ರಿಗೋಸ್ಕರ ನಾವು ರಕ್ತ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ, ಅವ್ರ ಜೊತೆ ನಿಂತ್ಕೊತೀವಿ ಸರ್.
ಸರ್, ವಿರೋಧಿ
ಹೇಳ್ಕೊತಾರೆ ಸರ್. ಈಗ ಏನು ಅಂತಾರೆ, ರಂಗನಾಥ್ ಅವರು ನೀರು ತಂತು ಅಂತಂದರೆ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೆ, ಏನು ನೇಮ್ ಬರುತ್ತೆ, ಏನು ಬರುತ್ತೆ ಅಂದ್ಬಿಟ್ಟು ಇಷ್ಟೆಲ್ಲ ವಿರೋಧ ಪಕ್ಷರು ಆಡ್ತಾವ್ರೆ. ಆಡಲಿ, ತೊಂದರೆ ಇಲ್ಲ. ನಾವು ಅದಕ್ಕೆ ಎದುರಾಳಿಯಾಗಿ ನಾವು ಏನು ಮಾಡ್ಬೇಕಂತ ಮಾಡ್ತಾಯಿದ್ದೀವಿಲ್ಲ ಸರ್.
ರಂಗನಾಥ್ ಅವ್ರು ಮಾಡ್ತಿರೋದು ಸರಿ ಇದೆಯಾ?
ಸರ್, ನಾವು 100% ಇಡೀ ಕುಣಿಗಲ್ ಜನತೆಗೆ ಒಳ್ಳೆಯದಾಗುತ್ತೆ. ನಮ್ಮೊಬ್ರಿಗಲ್ಲ, ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಅಂತಲ್ಲ, ಮೂರು ಪಕ್ಷದವ್ರಿಗೂ ಸಹಿತ ಇದು ಒಳ್ಳೆಯದಾಗುತ್ತೆ.
ಕನಕಪುರಕ್ಕೆ ನೀರು ಅಂತ ಹೇಳ್ತಾ ಇದ್ರು.
ಸರ್, ಶ್ರೀರಂಗ ಏತ ನೀರಾವರಿ ಮಾಡಿರೋದು ಇವಾಗಿನಲ್ಲ, ಏನು ಹೇಳಿ, ಅದು ನಾಗರಾಜರ ಕಾಲದಲ್ಲೇ ಆಗಿದ್ದಂಥದ್ದು, ನಮ್ಮ ಕಾಲದಲ್ಲಿ ಆಗಿದ್ದಲ್ಲ ಅದು. ಹೇಳ್ತಾರೆ ಏನು ಜನಗಳಿಗೆ ಮಿಸ್ಗೈಡ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ.
ಹಂಗಾರೆ ರಂಗನಾಥ್ ಪರವಾಗಿ ಜೊತೆಲಿ ನಿಲ್ತೀರ?
ಸರ್, ಖಂಡಿತ ಇರ್ತೀವಿ. ನಾವು ಒಬ್ಬರೇ ಅಲ್ಲ, ಇಡೀ ಕುಣಿಗಲ್ ತಾಲೂಕು ಜನನೇ ಜೊತೆ ಇದ್ದಾರೆ. ವಿರೋಧ ಪಕ್ಷದವ್ರು ಮಾತ್ರ ಅದರ ಟೀಕೆ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ. ಅದಕ್ಕೆ ನಾವು ಎದುರಾಳಿಯಾಗಿ ಏನು ಮಾಡಬೇಕು ಅದನ್ನ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಓಕೆ.